ಎಲ್ರಿಗೂ ನಮಸ್ಕಾರ. ಅರ್ಜುನ ವಿಷಾದ ಯೋಗದ ಐದನೆಯ ಶ್ಲೋಕದ ಪರಿಚಯವನ್ನು ಮಾಡಿಕೊಳ್ಳೋಣ. ಈ ಶ್ಲೋಕದಲ್ಲಿ ಕೂಡ ಪಾಂಡವರ ಕಡೆ ಪಾಂಡವರ ಕಡೆಯ ಸೈನ್ಯದಲ್ಲಿರುವ ಇನ್ನಷ್ಟು ಯೋಧರ ಪರಿಚಯವನ್ನು ದುರ್ಯೋಧನ ದ್ರೋಣಾಚಾರ್ಯರಿಗೆ ಮಾಡಿಕೊಡ್ತಾನೆ. ಶ್ಲೋಕ ಇಂತಿದೆ: ಧೃಷ್ಟಕೇತುಶ್ಚೇಕಿತಾನಃ ಕಾಶೀರಾಜಶ್ಚ ವೀರ್ಯವಾನ್ ಪುರುಜಿತ್ ಕುಂತಿಭೋಜಶ್ಚ ಶೈಬ್ಯಶ್ಚ ನರಪುಂಗವಃ. ಇನ್ನು ಮೊದಲು ನ ಮಹಾರಥರು ಅಂದರೆ ಯುದ್ಧದಲ್ಲಿ ಎಷ್ಟು ಶಕ್ತಿವಂತರು ಅಂದರೆ ಅವರನ್ನು ಗೆಲ್ಲಲಿಕ್ಕೆ ಕಷ್ಟ, ಅಂತಹ ಮಹಾರಥರ ಪರಿಚಯವನ್ನು ಮಾಡಿಕೊಂಡ ನಂತರ ಅದೇ ರೀತಿ ಉತ್ತಮ ವೀರರು ಇನ್ನು ಯಾರ್ಯಾರಿದ್ದಾರೆ ಅಂತ ದುರ್ಯೋಧನ ದ್ರೋಣಾಚಾರ್ಯರಿಗೆ ಪರಿಚಯ ಮಾಡಿಕೊಡ್ತಾನೆ. ಧೃಷ್ಟಕೇತು, ಧೃಷ್ಟಕೇತು ಎಂಬ ರಾಜ, ಚೇಕಿತಾನಃ, ಚೇಕಿತಾನ ಎಂಬ ಇನ್ನೊಬ್ಬ ರಾಜ, ಪುರುಜಿತ್ ಅವನೊಬ್ಬ ರಾಜ, ಕಾಶಿರಾಜ, ಶೈಬ್ಯ ಈ ಮೊದಲಾದ ನರಪುಂಗವಃ. ಪುಂಗವಃ ಅಂದರೆ ಶ್ರೇಷ್ಠನಾದ ಅಂತ ಅರ್ಥ. ನರಪುಂಗವಃ ಮನುಷ್ಯರಲ್ಲಿ ಶ್ರೇಷ್ಠನಾದ ಅಂದರೆ ಶ್ರೇಷ್ಠ ಮನುಷ್ಯರು, ಶ್ರೇಷ್ಠ ರಾಜರು, ಶ್ರೇಷ್ಠ ವೀರರು ಆಗಿರುವ ಈ ಶೈಬ್ಯ, ಕಾಶಿರಾಜ, ಧೃಷ್ಟಕೇತು, ಚೇಕಿತಾನ ಮೊದಲಾದವರು ಆ ವಿರಾಟ, ದ್ರುಪದ, ಭೀಮಾರ್ಜುನರ ಜೊತೆ ಇದ್ದಾರೆ. ಹಾಗಾಗಿ ಆ ಸೈನ್ಯವನ್ನು ಗೆಲ್ಲಲಿಕ್ಕೆ ನೀವು ಕೂಡ ಪ್ರಬಲ ತಂತ್ರಗಾರಿಕೆಯನ್ನು ಮಾಡಬೇಕು ಅನ್ನುವ ಒಂದು ಸೂಚನೆಯನ್ನು ದುರ್ಯೋಧನ ದ್ರೋಣಾಚಾರ್ಯರಿಗೆ ಕೊಡ್ತಾ ಇದ್ದಾನೆ. ಇದಾಗಿತ್ತು ಇಂದಿನ ಶ್ಲೋಕದ ಪರಿಚಯ. ಎಲ್ರಿಗೂ ನಮಸ್ಕಾರ.